ಮಳೆಗೆ ಬಿಸಿ ಬಿಸಿ ನೂಡಲ್ಸ್ ತಿನ್ನುವಂತಾಯಿತು. ಇಪ್ಪಿ ನೂಡಲ್ಸ್, ಖುಷಿ ಮಾಡಿದ ಇಪ್ಪಿ ನೂಡಲ್ಸ್. ಅಯ್ಯೋ, ಖುಷಿ ಅಚ್ಚಪ್ಪ ಓಪನ್ ಮಾಡ್ತಾ ಇದ್ದಾಳೆ. ಇದಕ್ಕೆ ನಾವು ಅಚ್ಚಪ್ಪ ಅಂತ ಹೇಳ್ತೇವೆ, ಬೇರೆ ಯಾವಪ್ಪ ಅಂತ ಗೊತ್ತಿಲ್ಲ. ಏನಕ್ಕೆ ದಾದ ಬುದರಿಯೇ ನೇ ಮೂಳು ದಾದ ಬುದರ್ನೆಗೆ ಮುಖದ ತಿನ್ಪುಣ ಹತ್ರ ನನಗೆ ನೇಕ್ ಅಚ್ಚಪ್ಪ ಅಣ್ಣ ಅಚ್ಚಪ್ಪ.
ಹಾಕೊಡು.
ಹ್ಞೂ, ಪೊಡಿ ಪೊಡಿ ಆದ್ನ.
ಓ.
ಹ್ಞೂ, ಬೊಡ್ಚ ಬೊಡ್ಚ ತಿನ್ನೋರ್ಚಿ. ಇಂದ ಖುಷಿ.
ಅಲ್ಲ ನಂಜ.
ನೋಡಿ ಎಲಿಯ ಈ ಎಲಿ ಆಯ್ತು, ಸಾರಿ, ಇಲಿಯ ಮರಿ ನೋಡಿ, ಇಲಿಯ ಮರಿ ಒಂಜೆ ಐತನೆ.
ಇಲಿ ಇಲಿ.
ಇವೇ ಕೆರೋಡ್ಚೆ ಪಾಪ, ಕೆರೋಡ್ಚೋಳ ಅರ್ಧ ಕ್ಲೀನ್.
ಪಿರ
ಮುಟ್ಟಲಿಯಾ?
ಖುಷಿ ಹತ್ರ ಮೇಲೆ ಸ್ವಲ್ಪ ಏನು
ಹ್ಞೂ ಹ್ಞೂ ಬೇಗ ಅವಳು ಪಾಡ್ ಪಾಡ್ ಅವಳ ಬದುಕರು.
ಖುಷಿ ಹತ್ರ ಮೇಲೆ ಹತ್ತಲಿಕ್ಕೆ ಹೇಳಿದ್ ನಾವು. ಎಂತ ತೆಗಿಲಿಕ್ಕೆ ಗೊತ್ತುಂಟಾ?
ಯಾನ್ ಬೋಪ.
ಹೊಟ್ಟಿಯ.
ಕಟ್ಟಿಗೆ ಸ್ವಲ್ಪ ಇತ್ತು ಮೇಲ್ಗಡೆ, ಅದರಲ್ಲಿ ಹೌದಾದೆ ಪೇಪರ್ ಪೂರ ಕಂತು ಬರ್ತನೆ.
ಬೋಪ.
ಇಲಿ ಅಂದತಿ
ಹ್ಞೂ.
ಇಲ್ಲಿ ಇಲಿ ಬರ್ತದೆ ಒಮ್ಮೊಮ್ಮೆ ಇಲಿ.
ಅಮ್ಮ ಉಂಟುಲೆ ಯಾನಾಜಿ ತೂಬಾಡ ಅವು ಎಲ್ಲಿ ಮಾತ್ರ ಕ್ಯೂಟ್ ಉಂಡು ಮಾತ್ರ.
ಅಬ್ಬ ಸಾಂಗ್ ಇವಳು ಇಲ್ಲಿ ಸಹ ಸಾಂಗ್ ಸಾಕ್ಬೋದು ಇವಳು ಅಲ್ವಾ ಖುಷಿ?
I code ದೆಪ್ಪುದೆ ಬರ ಅಂಜಿ ಆ ನೆಟ್ ಅಂಚ.
ಖಾಲಿ ಅಂಡ ಪೂರ
ಮಾನ್ಯ.
ಅವು ಆಪುಜಪ್ಪ.
ಆವನಂಡ್ರ ಕೇಳು ಆ ಪೊಕ್ಕೆಲ್ಲ.
ಕಟ್.
ಹ್ಞೂ.
ದಾದಾ ಆಯ್ತು, ಪಿಜಿನುಂಡಿಯ ಮಸ್ತ್ ತೂಲೆ ಎಂಕ ತೋಜುನ ಕ್ಯಾಮರಾಟ.
ಯಾವ
ಇರುವೆ ಕಚ್ಚದಂತ ಇರುವೆ. ನಾವು ಸ್ವಲ್ಪ ಸ್ಟೋರ್ ಮಾಡಿ ಇಡುದು, ಅರ್ಜೆಂಟಿಗೆ ಬೇಕಾಗ್ತದೆ ಕಟ್ಟಿಗೆ.
ಯಾಪುಡೇರ ನೆಡ್ಡು ಆಯ ಮೂರು ಬಾಲ್.
ಆಲ್ ಬಸ್ತು ಪೊಡಿ ಬುಕ್ಕಿ ಆ ಇಂಚು ಧೈರ್ಯ ಬರ್ತು ಬೋದುಂಡು.
ಆಯ ಹೀರೋ ಉಂಟು.
ಹ್ಮ್ ನೈಟಿಗೆ ಫಿಶ್ ಫ್ರೈ ಆಗ್ತಾ ಉಂಟು. ಇದು ಬೆಳಿಗ್ಗೆ ಮಾಡಿದ, ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ ಮಾಡಿದ ಅನ್ನ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ. ಇವಾಗ ಮಳೆಗಾಲ ಅಲ್ವಾ, ಮಳೆಗಾಲಕ್ಕೆ ಬೇಗ ಏನು ಕೋಲ್ಡ್ ಕೋಲ್ಡ್ ಆಗ್ ಕೋಲ್ಡ್ ಕೋಲ್ಡ್ ಆಗ್ತದೆ ಅನ್ನ. ಇದು ಮೀನು ಯಾವುದು ಉಂಟಾ, ಮುಳ್ಳಿನ ಮೀನು, ಇದರ ಹೆಸರು ನನಗೆ ಗೊತ್ತಿಲ್ಲ. ಇದು ನಾನು ಸ್ವಲ್ಪ ಪದಾರ್ಥ ಮಾಡಿದ್ದೆ, ಮೀನಿನ ಪದಾರ್ಥ. ಪದಾರ್ಥದ ಮೀನು ತೆಗೆದು ಪುನಃ ಮಸಾಲೆ ಹಾಕಿದ್ದೇನೆ. ಈ ಪದಾರ್ಥದ ಮೀನು ತಿನ್ನಲಿಕ್ಕೆ ಆಗುದಿಲ್ಲ, ಮುಳ್ಳು ಜಾಸ್ತಿ ಇರುವ ಕಾರಣ. ಇದರ ಹೆಸರು ನನಗೆ ಗೊತ್ತಿಲ್ಲ. ಇದು ಮಧ್ಯಾಹ್ನ ಪದಾರ್ಥ ಮಾಡಿದ ಮೀನಿಗೆ ಮಸಾಲೆ ಹಾಕಿದ್ದೇನೆ, ಹೇಗೆ ಆಗ್ತದೆ ಗೊತ್ತಿಲ್ಲ.
ತುಂಬ ಮುಳ್ಳಿರುವ ಮೀನು. ಮೀನು ಮಾತ್ರ ತುಂಬ ಟೇಸ್ಟ್ ಉಂಟು. ಪದಾರ್ಥದ ಮೀನು ತಿನ್ಲಿಕ್ಕೆ ಆಗುದಿಲ್ಲ ಮುಳ್ಳಲ್ಲಿ. ಫ್ರೈ ಮಾಡಿದರೆ ತಿನ್ಲಿಕ್ಕೆ ಆಗ್ತದೆ. ಅದು ಕೂಡ ಒಳ್ಳೆ ಫ್ರೈ ಆಗಬೇಕು. ಮಣಂಗ್ ಅಂತ ಹೇಳ್ತಾರೆ, ಯಾವ ಭಾಷೆಯಲ್ಲಿ ಅಂತ ಗೊತ್ತಿಲ್ಲ. ಮಣಂಗ್ ಅಂತ ಹೆಸರು ಗೊತ್ತು ನನಗೆ ಇದ್ರದ್ದು, ಮತ್ತೆ ಬೇರೆ ಭಾಷೆ ನನಗೆ ಗೊತ್ತಿಲ್ಲ. ಬೆರಕೆ ಮೀನುಂಟಲ್ಲ, ಅದರಲ್ಲಿ ಇರ್ತದೆ ಈ ಮೀನು. ಎಣ್ಣೆ ಹಾಕಿರುವ ಕಾರಣ ಫುಲ್ ಹೊಗೆ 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 ಹೊಗೆ, ಫುಲ್ ಸ್ಮೋಕ್. ಪ್ಯಾನ್ ಹಾಕಿದ್ದೇನೆ. ಸ್ವಲ್ಪ ನಾನು ಆಯಿಲ್ ಹಾಕ್ತಾ ಇದ್ದೇನೆ. ನಾನು ಒಮ್ಮೊಮ್ಮೆ ಉಂಟಲ್ಲ ಚಿಕನ್ ಪದಾರ್ಥ ಮಾಡ್ತೇವಲ್ವಾ, ಕೋಳಿ ಸಾರು ಮಾಡ್ತೇವಲ್ವಾ, ಈ ಸಾರು ಚಿಕನ್ ಪದಾರ್ಥದ್ದು, ಕೋಳಿ ಪದಾರ್ಥದ್ದು ನನಗೆ ಅದರ ಏನು ಪದಾರ್ಥ ಇಷ್ಟ. ಅದಕ್ಕೆ ಹಾಕಿದ ಏನು ಪೀಸ್ ಉಂಟಲ್ವ, ಅದು ನನಗೆ ತಿನ್ಲಿಕ್ಕೆ ಇಷ್ಟ ಆಗುದಿಲ್ಲ. ಹಾಗೆ ನಾನು ಫಸ್ಟ್ ಡೇ ಏನು ಮಾಡೋದಿಲ್ಲ, ಫಸ್ಟ್ ಡೇ ಅದರಲ್ಲಿ ಇರ್ತದೆ, ನೆಕ್ಸ್ಟ್ ಡೇ ಪದಾರ್ಥ ಖಾಲಿಯಾಗಿರ್ತದೆ ಒಮ್ಮೊಮ್ಮೆ, ಪೀಸಸ್ ಎಲ್ಲ ಹಾಗೆ ಇರ್ತದೆ ಕೋಳಿದು. ನಾನು ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಮಸಾಲೆ ಪೌಡರ್ ಹಾಕಿ ಫ್ರೈ ಮಾಡೋದು ಒಳ್ಳೆದಾಗ್ತದೆ ಫ್ರೈ ಮಾಡಿ. ಕೆಲವರಿಗೆ ಪದಾರ್ಥದ ಪದಾರ್ಥ ಇಷ್ಟ ಆಗ್ತದೆ, ಪದಾರ್ಥದ ಪೀಸಸ್ ಇಷ್ಟ ಆಗುದಿಲ್ಲ. ನನಗೆ ಕೂಡ ಹಾಗೆಯಾ, ಚಿಕನ್ನ ಪೀಸಸ್ ಇಷ್ಟ ಆಗುದಿಲ್ಲ. ಮೀನಿನ ಪದಾರ್ಥ ಆದರೂ ಪದಾರ್ಥದಲ್ಲಿ ಮೀನು ನನಗೆ ಇಷ್ಟ ಆಗ್ತದೆ. ಇದು ಮುಳ್ಳಾಗಿರೋ ಕಾರಣ ನಾನು ಅದನ್ನು ಪದಾರ್ಥದಿಂದ ತೆಗೆದು ಫ್ರೈಗೆ ಹಾಕಿದೆ ಪುನಃ. ತೊಂದರೆ ಇಲ್ಲ, ಕರೆಕ್ಟಾಗಿ ಉಂಟು. ಇಲ್ಲಿ ಅನ್ನ ಕುದೀತಾ ಉಂಟು, ಗಂಜಿ ಸಾಕಂತೆ, ಹಾಗಾಗಿ ನಾನು ಅದನ್ನು ಸೋಸ್ಲಿಕ್ಕೆ ಹೋಗುದಿಲ್ಲ. ಇಲ್ಲಿ ನಂದು ಫ್ರೈ ಕೂಡ ಆಗ್ತಾ ಬಂತು, ಫ್ರೈ ಆಯಿತು. ಪದಾರ್ಥ ಕೂಡ ಉಂಟು, ಮೀನಿನ ಸಾರು ಕೂಡ ಮಾಡಿದ್ದೆ ನಾನು. ಇಲ್ಲಿ ಮೀನು ಫ್ರೈ ಆಗುವಾಗ ಸಮಿತ್ ಮಲಗಿದ್ದಾನೆ. ಸಮಿತೆ ಸಮಿತಿದ್ದು ಸ್ನಾನ ಆಗಲಿಲ್ಲ. ಲಕ್. ಅವಳು ಕಳ್ಳಿ ಉಂಟಲ್ಲ, ಅವಾಗವಾಗ ಮೆಸೇಜ್ ನೋಡುದು, ನಾಳೆ ಸ್ಕೂಲಿಗೆ ರಜೆ ಉಂಟಾ, ನಾಳೆ ಸ್ಕೂಲಿಗೆ ರಜೆ ಉಂಟಾ ಅಂತ. ನಾಳೆ ಸ್ಕೂಲಿಗೆ ರಜೆ ಇಲ್ಲ ಖುಷಿ, ಮೆಸೇಜ್ ಬರಲಿಲ್ಲ ಇಲ್ಲಿವರೆಗೆ, ಬರುವುದಿಲ್ಲ ಇವತ್ತು.
ಬರ್ತದೆ ನಾಳೆ ರಜೆ, ನಾಳೆ ರಜೆ.
ಇವತ್ತು ಮಳೆ ಕಮ್ಮಿ ಉಂಟು, ಹಾಗಾಗಿ ನಾಳೆ ರಜೆ ಸಿಗುವ ಚಾನ್ಸಸ್ ತುಂಬ ಕಮ್ಮಿ ಉಂಟು.
ಇವತ್ತು ರಾತ್ರಿ ಆ, ಜೋರು ಮಳೆ ಬಂದ್ರೆ ನಾಳೆ ರಜೆ.
ಹ್ಮ್ ನೀವು ರಜೆಗೆ ಕಾಯುದಾ? ಮತ್ತೆ ಯಾಕೆ ಶಾಲೆಗೆ ಹೋಗುದು?
ಅದೇ ಶಾಲೆ ಒಂದು ಲೆಕ್ಕಕ್ಕೆ ಹೋಗುದು.
ಹಾ, ಎರಡು ತಿಂಗಳು ರಜೆ ಸಿಕ್ಕಿದ್ದು ಸಾಕಾಗ್ಲಿಲ್ವಾ? ಎರಡು ತಿಂಗಳು ಪ್ಯಾರೆಂಟ್ಸ್ನವರಿಗೆ ಏನು ತೊಂದರೆ ಕೊಟ್ಟದ್ದು ಸಾಕಾಗ್ಲಿಲ್ವಾ ನಿಮಗೆ?
ಹ್ಮ್.
ಹಾಂ
ಕೊಡ್ ಕೊಟ್ರೆ ಕೊಟ್ಟಿದ್ದಾರೆ ಇದ್ರೆ ಒಂದು ವರ್ಷ ರಜೆ ಕೊಡ್ಬೇಕು, ಆದ್ರೆ ಡನ್.
ಹ್ಞೂ ನೀನು ಸ್ಕೂಲಿಗೆ ಹೋಗುದು ಬೇಡ, ಮನೆಯಲ್ಲಿ ಕೆಲಸ ಮಾಡು, ಮನೆಯ ಪಾತ್ರೆ ಎಲ್ಲ ತೊಳಿ.
ಇಬಾ ಟಿವಿ ನೋಡೋದಾದ್ರೆ ಓಕೆ, ಪಾತ್ರೆ
ಕಳ್ಳಿ ಕಳ್ಳಿ ಕಳ್ಳಿ, ಶಾಲೆ ಕಳ್ಳಿ. ಖುಷಿಯ ಸ್ಕೂಲಿನ ಮಕ್ಕಳೆಲ್ಲ ನೋಡಿ, ಖುಷಿ ತುಂಬ ಶಾಲೆ ಕಳ್ಳಿ ಆಗಿದ್ದಾಳೆ. ಖುಷಿಯ ಟೀಚರ್ಸ್ನವ್ರು ನೋಡ್ತಾರೆ ವಿಡಿಯೋಸ್.
ಗೊತ್ತುಂಟು.
ನಾಚಿಕೆ ಆಗುದಿಲ್ಲ ನಿನಗೆ ಹೇಳಲಿಕ್ಕೆ?
ಅದೆಲ್ಲ ಮಕ್ಕಳ ವಿಷಯ, ಅದಕ್ಕೆ ನಾಚಿಕೆ.
ಇವಾಗಿನ ಮಕ್ಕಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಟೀಚರ್ಸ್ ಎಲ್ಲ ಫ್ರೆಂಡ್ಸ್ ಇವರಿಗೆಲ್ಲ ಇವಾಗ. ನಮಗೆಲ್ಲ ಮೊದಲು ಟೀಚರ್ಸ್ ಅಂತ ಹೇಳುವಾಗ ಹೆದ್ರಿಕೆ ಅಲ್ವಾ, ಇವರಿಗೆ ಫ್ರೆಂಡ್ಸ್ ಥರ ಟೀಚರ್ನವರು.
ಹೌದು, ಅಮ್ಮಂತರ.
ಹಾಂ, ಅಮ್ಮನ ಥರವಾ?
ಅಮ್ಮಂತರ. ಹಾ, ನಿಮ್ ತರ ಹೊಡೆಯುವುದಿಲ್ಲ ಡಬ್ಬಿಗಳಲ್ಲಿ.
ಹ್ಮ್. ಹೊಡಿಲಿಕ್ಕೆ ಹೇಳ್ಬೇಕು, ಕಂಪ್ಲೇಂಟ್ ಮಾಡಬೇಕು.
ಏ ಬೇಡ, ಸುಮ್ಮನೆ ಹೇಳಿ.
ಬೆಳಗಿನಿಂದ ಬ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ನಾನು ಸ್ಕೂಲಿಗೆ ರಜೆ ಇರ್ಬೋದು ಅಂದ್ಕೊಂಡೆ, ಆದರೆ ಸ್ಕೂಲಿಗೆ ರಜೆ ಇಲ್ಲ. ನೀರು ದೋಸೆ ಮಾಡ್ತಾ ಇದ್ದೇನೆ. ಇವತ್ತು ಟಿಫಿನ್ಗೆ ಕೂಡ ನೀರು ದೋಸೆ ಕೊಡಬೇಕು. ನಾನು ಸ್ವಲ್ಪ ಲೇಟಾಗಿ ಎದ್ದದ್ದು, ರಜೆ ಇರ್ಬೋದು ಅಂತ. ಹೀಗೆ ಅನ್ನ ಇಲ್ಲ, ಅನ್ನ. ಮಧ್ಯಾಹ್ನ ನಂತರ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ಕರೆಂಟಿಗೆ ಇಷ್ಟೊತ್ತು ಕಾದೆ, ಗಂಟೆ ಇವಾಗ ಹನ್ನೆರಡುವರೆ ಆಯಿತು. ಮಧ್ಯಾಹ್ನ ಊಟಕ್ಕೆ ಪದಾರ್ಥ ಆಗಬೇಕಲ್ವ, ಮಧ್ಯಾಹ್ನಕ್ಕೆ ಸಾಗಬೇಕು, ಸಂಜೆಗೆ ಸಾಗಬೇಕು. ಸಂಜೆದು ಸಂಜೆ ನೋಡುವ ಅಂತ. ಇವಾಗ ನಮಗೆ ಬೇಕಲ್ವ. ಹಾಗೆ ಎರಡು ಮೊಟ್ಟೆ ಉಂಟು, ಹಾಗೆ ಗೀ ರೈಸಿನ ರೈಸ್ ಕೂಡ ಉಂಟು ಸ್ವಲ್ಪ. ಹಾಗೆ ನಾನು ಅಂದ್ಕೊಂಡದ್ದು ಅದರಲ್ಲಿ ಏನಾದರೂ ಒಂದು ಅಡ್ಜಸ್ಟ್ ಮಾಡುವ ಅಂತ. ಬಿರಿಯಾನಿ ಥರ ಏನೂ ಆಗ್ಲಿಕ್ಕಿಲ್ಲ, ಯಾಕೆಂತ ಹೇಳಿದ್ರೆ ಬಿರಿಯಾನಿಗೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲ ನನ್ನ ಹತ್ರ. ಮತ್ತೆ ಯಜಮಾನ್ರು ಮಧ್ಯಾಹ್ನ ಊಟಕ್ಕಿಲ್ಲ, ಹಾಗಾಗಿ ನನಗೆ ಇಷ್ಟ ಇದ್ದ ರೀತಿ ಮಾಡ್ಬೋದು, ಯಾರು ಹೇಳಲಿಕ್ಕೆ ಏನಿಲ್ಲ ಅಲ್ಲ, ಅದು ಕರೆಕ್ಟ್ ಆಗಲಿಲ್ಲ, ಇದು ಕರೆಕ್ಟ್ ಆಗಲಿಲ್ಲ ಅಂತ. ಉಳ್ದದು ಮಕ್ಕಳು ಸ್ಕೂಲಿಂದ ಬರುವಾಗ ಆಗ್ತದೆ. ಹಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ, ಯಾವುದೆಲ್ಲ ಉಂಟು ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಹಾಗಾಗಿ ನಾನು ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿಗೆ ಗುದ್ದಿಟ್ಟಿದ್ದೇನೆ. ಟೊಮೆಟೊ, ಕೊತ್ತಂಬರಿ ಸೊಪ್ಪಿಲ್ಲ, ಸ್ವಲ್ಪ ಕಪ್ಪು ಕಪ್ಪಾದ ಪುದೀನ ಸೊಪ್ಪು ಉಂಟು, ಅದನ್ನು ಹಾಕಬೇಕು. ಆಮೇಲೆ ಬಿರಿಯಾನಿ ಮಸಾಲ ಸ್ವಲ್ಪ ಇತ್ತು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿಲ್ಲ, ಗರಂ ಮಸಾಲ ಸ್ವಲ್ಪ ಇರಬೇಕು ಇದರಲ್ಲಿ. ಓ, ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಫುಲ್ ಉಂಟು, ನಾನು ನೋಡಲೇ ಇಲ್ಲ, ಒಂದು ಪ್ಯಾಕೆಟ್ ಫುಲ್ ಉಂಟು. ಇದೆಲ್ಲ ಖಾಲಿ ಪ್ಯಾಕೆಟೆಲ್ಲ ಹಾಗೆ ಉಂಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದರಲ್ಲಿ ಸ್ವಲ್ಪ ಉಂಟು, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ, ಸ್ವಲ್ಪ ಉಂಟು. ಸುಮ್ಮನೆ ಇದು ರೆಡಿ ಮಾಡಿದ್ದು ನಾನು. ಹಾಗೆ ಬೇರೆ ಏನೂ ಇಲ್ಲ ನೋಡಿ. ಈರುಳ್ಳಿ ಇಟ್ಟಿದ್ದೇನೆ ಹೀಗೆ ಫ್ರೈ ಮಾಡಲಿಕ್ಕೆ. ಪೇಸ್ಟ್ ಮಾಡಿ ಹಾಕಲಿಕ್ಕೆ ಕರೆಂಟ್ ಇಲ್ಲ, ಹಾಗಾಗಿ ಯಾವ ಥರ ಆಗ್ತದೆ ಗೊತ್ತಿಲ್ಲ, ಆ ಥರ ಸಾಕು.
ನಾನು ಕಟ್ ಮಾಡಿದೆ ನೋಡಿ. ಕಟ್ ಮಾಡುವಾಗ ಇದರಲ್ಲಿ ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂಟು. ನಾನಿಲ್ಲಿ ಜಗ್ದದು ವೇಸ್ಟ್ ಆಯಿತು, ವೇಸ್ಟ್ ಆಗಲಿಲ್ಲ, ನಾನೆಲ್ಲ ಹಾಕ್ತೇನೆ. ನನಗೆ ಇದರ ಫ್ಲೇವರ್ ಇಷ್ಟ, ಹಾಗಾಗಿ ಇದೆಲ್ಲ ಹಾಕ್ತೇನೆ. ಇಲ್ಲದಿದ್ದರೆ ಇದನ್ನು ಫ್ರಿಜ್ಜಲ್ಲಿ ಹಾಗೆ ಇಡಬೇಕು. ಬೇಡ, ಹೇಗೋ ಓಪನ್ ಮಾಡಿ ಆಯಿತು, ನಾನು ಹಾಕ್ತೇನೆ. ಈರುಳ್ಳಿ ಫ್ರೈ ಆಗಿ ಸ್ವಲ್ಪ. ನನಗೆ ಯಾವುದಾದ್ರೂ ಒಂದು ವಸ್ತು ಇಲ್ಲದಿದ್ದರೂ ಕೂಡ ನನಗೆ ಏನಾದರೂ ಮಾಡಬೇಕಿದ್ರೆ ನಾನು ಮಾಡ್ತೇನೆ. ಮತ್ತು ಅದಕ್ಕೆ ಕಾಯ್ತಾ ಕೂತ್ಕೊಳ್ಳೋದಿಲ್ಲ ನಾನು, ಆ ವಸ್ತು ಇಲ್ಲ ಈ ವಸ್ತು ಇಲ್ಲ ಅಂತ. ಮತ್ತು ನಾವು ಇಷ್ಟಪಟ್ಟು ನಾವು ಅಡಿಗೆ ಮಾಡ್ತೇವಲ್ಲ, ಆವಾಗ ಹೇಗಾದರೂ ಅದು ಟೇಸ್ಟ್ ಆಗ್ತದೆ. ಇಷ್ಟ ಇಲ್ಲದೆ ನಾವು ಅಡಿಗೆ ಮಾಡುವಾಗ ಅದು ಏನಾಗ್ತದೆ ಅಂತ ಹೇಳಿದರೆ ಒಳ್ಳೇದಾಗೋದಿಲ್ಲ, ಟೇಸ್ಟ್ ಬರೋದಿಲ್ಲ. ನಾನೀಗ ಇಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾ ಇದ್ದೇನೆ, ಹಾಗಾಗಿ ಟೇಸ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು. ಗೊತ್ತಿಲ್ಲ, ಟೇಸ್ಟ್ ಆಗದಿದ್ದು ತಿನ್ನೋದು ನಾನು ಮತ್ತೆ ಮಕ್ಕಳು, ಹಾಗಾಗಿ ತೊಂದರೆ ಇಲ್ಲ. ಹಾಗೆ ಇಲ್ಲಿ ಮೊಟ್ಟೆ ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಇದರಲ್ಲಿ ಒಂದು ಮೊಟ್ಟೆ ಅವಸ್ಥೆ ಹೀಗೆ ಆಗಿದೆ. ಸಿಪ್ಪೆ ತೆಗೆಯುವಾಗ ಸಿಪ್ಪೆ ತೆಗೆಯುವಾಗ ಸಿಪ್ಪೆ ಎಲ್ಲ ಅಲ್ಲ, ಮಾಂಸ ಕೂಡ ಹೋಗಿದೆ ಅದರಲ್ಲಿ. ಮೊಟ್ಟೆ ಎರಡೇ ಇರೋದು. ಇದನ್ನು ನಾವು ಅಡ್ಜಸ್ಟ್ ಮಾಡ್ತೇವೆ. ಮತ್ತು ನನ್ನ ಮಕ್ಕಳಿಗೆ ಒಳ್ಳೊಳ್ಳೆ ವಸ್ತುಗಳೆಲ್ಲ ನನ್ನ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಹೆಲ್ತಿ ಫುಡ್ ಯಾವುದುಂಟು ಅದು ನನ್ನ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಮೊಟ್ಟೆ ಎಲ್ಲ ಅವರಿಗೆ ಇಷ್ಟ ಇಲ್ಲ. ನನ್ನ ಮಕ್ಕಳನ್ನು ತುಂಬ ಜನರು ಎಲ್ಲಿಗಾದ್ರೂ ಹೋಗುವಾಗ ಕೇಳ್ತಾರೆ, ಯಾಕೆ ಸ್ಲಿಮ್ ಇದ್ದಾರೆ ಸ್ಲಿಮ್ ಇದ್ದಾರೆ ಅಂತ. ಫುಡ್ ಉಂಟಲ್ಲ, ನಾವು ಇಷ್ಟಪಟ್ಟು ಯಾವಾಗ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ಆವಾಗ ಮೈಗೆ ಹತ್ತುತ್ತದಂತೆ. ಇದು ಯಾವುದು ಮಾಡಿದ್ರೆ ಸಹ ಇಷ್ಟ ಇಲ್ಲ. ಕೆಲವು ಮಕ್ಕಳಿಗೆ ಬಾಯ್ಲ್ಡ್ ಎಗ್ ಅಂತ ಹೇಳಿದ್ರೆ ತುಂಬ ಇಷ್ಟ ಇಲ್ಲ, ನನ್ನ ಮಕ್ಕಳಿಗೆ ಇಷ್ಟ ಇಲ್ಲ. ನನ್ನ ಒತ್ತಾಯಕ್ಕೆ ಅದು ಕೂಡ ನಾನು ಎಲ್ಲಿಯಾದ್ರೂ ಆಚೆ ಈಚೆ ನೋಡುವಾಗ ಅದನ್ನು ತೆಗೆದು ಡಸ್ಟ್ಬಿನಲ್ಲಿ ಹಾಕಿರ್ತಾರೆ ಅವರು. ಹಾಗೆ ಯಾವುದು ಕೂಡ ಏನು ಅಷ್ಟೇನು ಇಷ್ಟಪಟ್ಟು ಅವರು ತಿನ್ನೋದಿಲ್ಲ. ಹಾಗೆ ಕುಕ್ಕರ್ ವಿಸಿಲೆಲ್ಲ ಆಯಿತು. ಇನ್ನು ಹೇಗಿದೆ ಅಂತ ಓಪನ್ ಮಾಡುವಾಗ ಗೊತ್ತಾಗ್ಬೋದು. ಪರಿಮಳ ಕೇಳುವಾಗ ಒಳ್ಳೇದಿರುವ ಹಾಗೆ ಉಂಟು, ಗೊತ್ತಿಲ್ಲ. ನಿಮಗೆ ಹಸಿವು ಕೂಡ ಆಗ್ತಾ ಉಂಟು ಅದರ ಪರಿಮಳ ಕೇಳುವಾಗ. ಅದು ಬಿರಿಯಾನಿ ಮಸಾಲ ಹಾಕಿದ್ದೇನೆ, ಹಾಗಾಗಿ ಗಮ್ ಅಂತ ಪರಿಮಳ ಬರ್ತಾ ಉಂಟು ಕಿಚನ್ ಫುಲ್. ಒಂದು ಕಡೆ ಮಳೆ ಕೂಡ ಬರ್ತಾ ಉಂಟು. ಹಾಗೆ ಹಾಗೆ ನಾನು ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ರೆಸಿಪಿ ಯಾಕೆ ಹಾಕುದಿಲ್ಲ ಅಂತ. ರೆಸಿಪಿ ಹಾಕಿದ್ರೆ ಕೆಲವರು ಸ್ಕಿಪ್ ಮಾಡಿ ವಿಡಿಯೋಸ್ ನೋಡ್ತಾರೆ. ನನಗೆ ಗೊತ್ತಾಗ್ತದೆ ವಿಡಿಯೋಸ್ ಯಾರು ಕರೆಕ್ಟ್ ನೋಡ್ತಾರೆ, ಯಾವ ವಿಡಿಯೋಸ್ ಹಾಕಿದ್ರೆ ಏನು ಟೈಮಿಂಗ್ಸ್ ಜಾಸ್ತಿ ಸಿಕ್ಕುದು. ವ್ಲಾಗ್ ಹಾಕುವಾಗ ಸ್ವಲ್ಪ ಟೈಮಿಂಗ್ಸ್ ಜಾಸ್ತಿ ಸಿಗ್ತದೆ, ರೆಸಿಪಿ ಹಾಕುವಾಗ ಟೈಮ್ ಲೆಸ್ ಆಗಿ ಸಿಗ್ತದೆ. ಆವಾಗ ನಾನು ಅರ್ಥ ಮಾಡ್ತೇನೆ, ರೆಸಿಪಿ ನಡುವಿಗೆ ಹಾಕುವಾಗ ಅದನ್ನು ಸ್ಕಿಪ್ ಮಾಡಿ ಮುಂದೆ ಹೋಗ್ತಾರೆ ಜನರು. ಹಾಗಾಗಿ ನಾನು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ನನಗೆ ಕೂಡ ಆಗ್ತದೆ. ಇವಾಗ ಎಲ್ಲ ಚಾನಲಲ್ಲಿ ಕೂಡ ರೆಸಿಪಿ ಹಾಕ್ತಾರಲ್ವ. ಇನ್ನೊಂದು ರಸಮ್ ಉಂಟು, ಅದು ನಾನು ಹಾಕ್ತೇನೆ.
ಸಿಂಪಲ್ ಆಗಿ ಮಾಡ್ಬೋದು. ಹಾಗಾಗಿ ಸಿಂಪಲ್ ಆಗಿ ಏನಾದರೂ ಇದ್ದರೆ ತೋರಿಸ್ತೇನೆ ನಾನು. ನೆಕ್ಸ್ಟ್ ವ್ಲಾಗಲ್ಲಿ ನೋಡುವ, ಆದರೆ ತೋರಿಸ್ತೇನೆ ನಾನು. ಇವಾಗ ನಮ್ಮ ಎಗ್ ಬಿರಿಯಾನಿ ಅಂತ ಸಹ ಹೇಳಲಿಕ್ಕಾಗೋದಿಲ್ಲ, ಏನಾದರೂ ಎಗ್ ರೈಸ್ ಹೇಗೆ ಆಗಿದೆ ಅಂತ ನೋಡುವ. ಹಾಗೆ ನಾನು ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೇನೆ. ಕರೆಂಟ್ ಇಲ್ಲದ ಕಾರಣ ವಿಡಿಯೋ ಕ್ಲಾರಿಟಿ ಇಲ್ಲ. ಸೂಪರ್ ಆಗಿದೆ. ನಾನು ಹೇಳಿದೆ ಅಲ್ವಾ, ಇಷ್ಟಪಟ್ಟು ಮಾಡುವಾಗ ಏನಾದರೂ ಒಂದು ವಸ್ತು ಇಲ್ಲದಿದ್ದರೂ ಕೂಡ ಟೇಸ್ಟ್ ಆಗ್ತದೆ, ಹಾಗೆ ಟೇಸ್ಟ್ ಆಗಿದೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಕರೆಂಟ್ ಕೂಡ ಇಲ್ಲ, ಹಾಗಾಗಿ ಕ್ಲಾರಿಟಿ ಕೂಡ ಇಲ್ಲ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.